ನಮ್ಮ ನಮಸ್ಕಾರ ಕರ್ನಾಟಕ.
ಅಲ್ಲ, ಇಲ್ಲಿ ಇದು ತಪ್ಪಾಗಿ ಅರ್ಥೈಸ್ತಾ ಇದ್ದಾರೆ. ಜನ ಚಳುವಳಿ ಮಾಡ್ತಾ ಇರ್ತಕ್ಕಂಥದ್ದು ವೀರೇಂದ್ರ ಹೆಗ್ಗಡೆಯವರ ಮೇಲೆ ಅಲ್ಲ, ಇದು ಸ್ಪಷ್ಟ ತಿಳ್ಕೋಬೇಕು. ಜನ ಚಳುವಳಿ ಮಾಡ್ತಾ ಇರೋದು, ಪ್ರತಿಭಟನೆ ಮಾಡ್ತಾ ಇರೋದು ಸೌಜನ್ಯಳ ಅಸಹಜ ಸಾವು. ಈಗ ಸಿ ಬಿ ಐ ನಮ್ಮ ಪೊಲೀಸರಾಯ್ತು, ಕೋರ್ಟು ಆರು ವರ್ಷ ಒಬ್ಬನ್ನ ಅಮಾಯಕನ ತೊಗೊಂಡೋಗಿ ಜೈಲಲ್ಲಿಟ್ಟರಲ್ಲ ನೀವು, ಯಾರಿಗೆ ಶಿಕ್ಷೆ ಆಗ್ಬೇಕೀಗ? ಸಿ ಬಿ ಐನವ್ರಿಗೂ ಶಿಕ್ಷೆ ಆಗಬೇಕು, ಕರ್ನಾಟಕದ ಪೊಲೀಸ್ನವ್ರಿಗೂ ಶಿಕ್ಷೆ ಆಗಬೇಕು. ಹ್ಯೂಮನ್ ರೈಟ್ಸ್ ಕಮಿಷನ್ ಏನು ಮಾಡ್ತಾ ಇದೆ? ಏನು ಮಲಗಿದೆಯಾ ಹ್ಯೂಮನ್ ರೈಟ್ಸ್ ಕಮಿಷನು? ಒಬ್ಬ ವ್ಯಕ್ತಿಯನ್ನು ಆರು ವರ್ಷಗಳ ಕಾಲ ಒಬ್ಬ ನಿರಪರಾಧಿಯನ್ನು ಅವನನ್ನು ಜೈಲಲ್ಲಿಟ್ಟು ಅವನ ಅಕ್ಕ ತಂದೆ ತಾಯಿ ಸತ್ತೋದ್ರೆ ಅವ್ನು ನೋಡಲಿಕ್ಕೆ ಅವಕಾಶ ಕೊಡ್ದೇನೆ. ಈಗ ಕೋರ್ಟ್ ಅವನು ನಿರಪರಾಧಿ ಅಂತ ಬಿಡುಗಡೆ ಆದಮೇಲೆ ಈ ಅಪರಾಧ ಮಾಡಿರೋರು ಶಿಕ್ಷೆ ಆಗಬೇಕು. ಸರ್ಕಾರ ಮೊದಲು ಆ ಕಡೆ ಗಮನ ಹರಿಸ್ಬೇಕು, ಮೊದಲು ಆ ಕಡೆ ಗಮನ ಹರಿಸ್ಬೇಕು.
ನಮ್ಮ ನಮಸ್ಕಾರ ಕರ್ನಾಟಕ. ಧರ್ಮಸ್ಥಳ ಹತ್ಯಾಕಾಂಡ ದಿಕ್ಕು ತಪ್ತಾ ಇದೆಯಾ ಎಸ್ ಐ ಟಿ? ಯಾರು ಪ್ರಶ್ನೆ ಮಾಡ್ತಾರೋ ಅವ್ರಿಗೆಲ್ಲ ನೋಟಿಸ್ ಕೊಡೋದು, ಯಾರು ಪ್ರಶ್ನೆ ಮಾಡ್ತಾರೋ ಅವ್ರ ಮೇಲೆ ಎಫ್ ಐ ಆರ್ ಮಾಡೋದು, ಯಾರು ಯೂಟ್ಯೂಬ್ ಮಾಡ್ತಾರೋ ಅವ್ರನ್ನೇ ತಾಕೊಂಬಂದು ಎಂಟೈರ್ ಡೈರೆಕ್ಷನ್ ಆಫ್ ತನಿಖೆ ಎಸ್ ಐ ಟಿ ದಿಕ್ಕು ತಪ್ಪಿಸ್ತಾ ಇದೆಯೋ ಅನ್ನೋ ಅನುಮಾನ ನನಗಂತೂ ಕಾಡ್ತಾ ಇದೆ. ಸಮೀರ್ ನೋಟಿಸ್ ಕೊಡೋದು, ಅವ್ರ ಮನೆ ಹೋಗಿ ಏನೋ ಸರ್ಚ್ ವಾರಂಟ್ ಎತ್ಕೊಂಡು ಸರ್ಚ್ ಮಾಡೋದು, ಅಲ್ಲೇನೋ ಜಪ್ತಿ ಮಾಡೋದು, ಅಲ್ಲೇನೋ ಗಿರೀಶ್ ಮಟ್ಟಣ್ಣವರ್ ಅವ್ರು ಕರೆದು ಅವ್ರಿಗೊಂದು ನಾಲ್ಕೈದು ಎಫ್ ಐ ಆರ್ ಹಾಕೋದು, ಆ ಮಹೇಶ್ ಅವ್ರ ಮೇಲೆ ಒಂದು ನಾಲ್ಕೈದು ಎಫ್ ಐ ಆರ್ ಹಾಕೋದು. ಓಕೆ, ಇಲ್ಲಿವರೆಗೂ ಏನ್ ಕಿಸದ್ ಗುಡ್ಡೆ ಹಾಕಿದಿರಾ ಎಸ್ ಐ ಟಿ ಅವರು, ಅದನ್ನಾದ್ರೂ ಹೇಳಿ. ಎಷ್ಟು ಪಳೆಯುಳಿಕೆ ಸಿಕ್ತು? ಭೀಮಾ ಅದು ಒಂದು ಬುಲ್ಡೆ ಕೇರಳದಲ್ಲಿ ಎತ್ಕೊಂಬಂದ್ರು, ಅಲ್ಲೆಲ್ಲ ಧರ್ಮಸ್ಥಳದ ಕಾರಲ್ಲಿ ಎತ್ಕೊಂಬಂದ್ರು, ಅವ್ನ್ ಯಾರೋ ಅದು ಇದು ಅಂತೆಲ್ಲ ಹೇಳೋ ಅಂತ ನೀವು ನಿಮ್ಮ ಕೈಗೆ ಎಷ್ಟು ಬೋರ್ಡ್, ಎಷ್ಟು ಸ್ಕೆಲಿಟನ್ ಸಿಕ್ತು, ಹ್ಯೂಮನ್ ರಿಮೈನ್ ಸಿಕ್ತು, ಕಸ್ತೂರ್ಬಾ ಹಾಸ್ಪಿಟಲ್ ಅದನ್ನ ಇಟ್ಟಿದ್ದೀರಾ ಅಥವಾ ಅದನ್ನ ಮಾರ್ಕೊಂಡಿದ್ದೀರಾ? ಪ್ರಶ್ನೆ ಬಂದೇ ಬರ್ತದಲ್ವಾ? ಎಂಟೈರ್ ಎಂಟೈರ್ ಇನ್ವೆಸ್ಟಿಗೇಷನ್ ನೀವು ಆ, ಬಚ್ಚಿಟ್ಟಿದ್ದೀರಾ, ನಿಮ್ಮನ್ನ ಹೆಂಗ್ ನಂಬಬೇಕು? ನಿಮಗೆ ನೈತಿಕತೆ ಇದೆ ಇವ್ರನ್ನೆಲ್ಲ ಕರೆದು ಎನ್ಕ್ವೈರಿ ಮಾಡಕ್ಕೆ? But when you yourself is not transparent, S I T ಪಾರದರ್ಶಕತೆಯಿಂದ ಇಲ್ಲ. ಯಾ ಯಾಕೆ? ಹಾ, ಯಾರ್ದು ಉದಯ್ ಜೈನ ಅವರ ಎಂಟೈರ್ ಟೀಮ್ ಅನ್ನ ಕರೆದು ಇಂಟ್ರಾಗೇಷನ್ ಮಾಡಿ put them into brain mapping, ask ಕೋರ್ಟ್ಗೆ ರಿಕ್ವಿಷನ್ ಹಾಕಿ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, ಮಾಡಬಹುದು ಅಂತ. ಅವ್ರೇನು ತಪ್ಪೇ ಮಾಡಿಲ್ಲ ಉದಯ್ ಜೈನ್ ಅವರೆಲ್ಲ ಅಂತಂದ್ರೆ definitely they will go through this ಏನೋ ಬ್ರೈನ್ ಮ್ಯಾಪಿಂಗ್. ಎಂಟೈರ್ ಇನ್ವೆಸ್ಟಿಗೇಷನ್ ಏನು ನೀವು ಎಕ್ಸುಮೇಷನ್ ಮಾಡಿದ್ರಿ, ಅಲ್ಲೆಲ್ಲ ಅಗದ್ರಿ, ಏನೇನ್ ಸಿಕ್ತು, ಯಾಕೆ ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ, ಯಾಕೆ ಅದನ್ನ ಬಚ್ಚಿಟ್ಟಿದ್ದೀರಾ? ನಿಮ್ಮ ಮೇಲೆ ಇನ್ನೊಂದು ತನಿಖೆ ಮಾಡಿಸ್ಬೇಕಾ? ಎಸ್ ಐ ಟಿ ಅವ್ರ ಮೇಲೆ ಇನ್ನೊಂದು ಸುಪ್ರೀಂ ಕೋರ್ಟ್ಗೆ ಹೇಳಿ ನಿಮ್ಗೊಂದು ತನಿಖೆ ಮಾಡಿಸ್ಬೇಕಾ?
ನಲವತ್ತು ಮಹಿಳಾ ಸಂಘಟನೆಗಳು ಸೋನಿಯಾ ಗಾಂಧಿ ಅವರಿಗೆ ಲೆಟರ್ ಬರೆದಿದೆ, ಅಲ್ಲಿನ ಮಹಿಳೆಯರನ್ನ ಕೊಂದವ್ರು ಯಾರು ಅಂತ. Good question. National Human Rights Commission ಏನ್ ಮಾಡ್ತಾ ಇದೆ? ರಾಜ್ಯ ಮಹಿಳಾ ಆಯೋಗ ಏನ್ ಮಾಡ್ತಾ ಇದೆ? ರಾಜ್ಯ ಮಹಿಳಾ ಆಯೋಗ ಬರೀ ರೀಲ್ಸ್ ಅಲ್ಲೇ ನೋಡೋದಾಯ್ತು, ನನ್ಗೆ ಗೊತ್ತಿಲ್ಲ. ಅಲ್ಲ, ರಾಜ್ಯ ಮಹಿಳಾ ಆಯೋಗ ಈ ಒಂದು ಧರ್ಮಸ್ಥಳದ ಕೇಸ್ ಬೆನ್ನಿಗೆ ಬೀಳ್ಬೇಕಾಗಿತ್ತು. ಎಲ್ಲಿ ಅವರು ಆಯೋಗ ಬಿಸಿ ಯಾವ್ದೋ ರೀಲ್ಸ್ ಗಿಲ್ಸ್ ಅಲ್ಲಿ ನೋಡ್ತೀವಪ್ಪ ಆಯೋಗನ. ನಮ್ ಕರ್ಮ ಲೆಕ್ಕ ಹಾಕೊಳ್ಳಿ. ಹ ಯಾವ ಆಯೋಗ ಧರ್ಮಸ್ಥಳದ ಹೆಣ್ಣು ಮಕ್ಕಳ ಹತ್ಯಾಕಾಂಡ ರೇಪಿನ ಹಿಂದೆ ಬಿದ್ದು ನ್ಯಾಯ ಕೊಡಿಸ್ಬೇಕೋ ಆ ಆಯೋಗ ನಾನು ಆವಕ ಆವಕ ದಿನಕ್ಕೆ ಎರಡು ಮೂರು ಸತಿ ರೀಲ್ಸ್ ಅಲ್ಲಿ ನೋಡ್ತೀನಿ. ನಮ್ ಕರ್ಮ ನೋಡಿ. ಕೆಲಸ ಮಾಡ್ ಕೆಲಸ ಮಾಡೋರು ಕೆಲಸ ಮಾಡಲ್ಲ. ರಾಷ್ಟ್ರೀಯ ಮಹಿಳಾ ಆಯೋಗ ಕೆಲಸ ಮಾಡಬೇಕು. ನಲವತ್ತು ಮಹಿಳಾ ಸಂಘಟನೆಗಳು ಸೋನಿಯಾ ಗಾಂಧೀಜಿ ಅವ್ರಿಗೆ ಲೆಟರ್ನ ಬರ್ದಿದ್ದಾರಂತೆ. ಎಷ್ಟು ಸೀರಿಯಸ್ ಇರ್ಬೇಕಿದ್ದು ವಿಚಾರ. ಆ ಇವನನ್ನ ಬುಡೆ ಏನೋ ಹೊಡ್ಕೊಲ್ಲ ಅಸ್ಕಲ್ ತಗೊಂಬಂದಲ್ಲ, ಅದನ್ನ ಯಾರೋ ಸೆಂತಿಲ್ ಅಂತ M P, Congress M P ಕೊಟ್ನೆ ಅಂತ ಸುಮ್ನೆ ಊಹಾಪೋಗ್ಲ. ಅವ್ನು ಯಾರೋ ಜನಾರ್ದನ್ ರೆಡ್ಡಿ ಅದನ್ನ ಹೇಳ್ತಾನಂತೆ. ಅದ್ರ ಮೇಲೆ ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ಕೊಟ್ಟಿದ್ರೆ ಎನ್ಕ್ವೈರಿ ಮಾಡಿ ಹೊರಡೆ ಹಾಕಿ ತಪ್ಪಿದ್ದಂದ್ರೆ ನೀವು ನಿಮ್ ಕೈಗೆ ಸಿಕ್ಕಿದ್ಯಲ್ಲ ಭೀಮಾ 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 ನಿಂತ್ಕೊಂಡು ಅಗಸಿ ನಿಮ್ ಕೈಗೆ ಏನ್ ಸಿಕ್ತಲ್ಲ, ಅದನ್ನ ಏನ್ ಮಾಡಿದ್ರೆ ಎಸ್ ಐ ಟಿ ಅವ್ರು ಇದುವರೆಗೂ ಬಹಿರಂಗ ಪಡಿಸಿಲ್ಲ. ಎಲ್ಲಿಟ್ಟಿದ್ದೀರಾ? ಅದು ಚೇಂಜ್ ಆಗಿಲ್ವಾ? ಆಮೇಲೆ ಭೀಮಾ ತಂದ್ಕೊಟ್ಟು ಬುಡೆನ ನೀವು ಚೇಂಜ್ ಮಾಡಿಲ್ಲ ನೀವು. ಅಥವಾ ಧರ್ಮಸ್ಥಳ ಸೆಪ್ಟೆಂಬರ್ ಜುಲೈ ಹತ್ತೊಂಬತ್ತವರೆಗೂ ಧರ್ಮಸ್ಥಳದ ಪೊಲೀಸರ ಕಸ್ಟಡಿಯಲ್ಲಿ ಇತ್ತು, ಅವ್ರು ಚೇಂಜ್ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ? ಎಸ್ ಐ ಟಿ ಅವ್ರು ಚೇಂಜ್ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ? ಎಸ್ ಐ ಟಿ ನಿಮ್ ತನಿಖೆ ನಾವ್ಯಾಕೆ ಒಪ್ಕೊಬೇಕು? ಪಾರದರ್ಶಕತೆ ಇಲ್ಲ, ಮಾಹಿತಿ ಕೊಡ್ತಾ ಇಲ್ಲ, ಮಾಹಿತಿ ಕೊರತೆ ಇದೆ. ಆ ಭೀಮಾ ಅಲಿಯಾಸ್ ಆ ಆ ವ್ಯಕ್ತಿ ಫೈಲ್ ನ ಬಚ್ಚಿಡಿ ಅಂತ ನೀವು ಮ್ಯಾಜಿಸ್ಟ್ರೇಟ್ ಮುಂದೆ ಅಪ್ಲಿಕೇಶನ್ ಹಾಕಂತೀರ. Entire thing is been reported to Supreme Court, C B I, E D. ತಲೆಯಲ್ಲಿ ಇಟ್ಕೊಳ್ಳಿ ಎಸ್ ಐ ಟಿ. ನೀವು ಸಂವಿಧಾನಕ್ಕಿಂತ ಕಾನೂನಿಗಿಂತ ದೊಡ್ಡವರೇನಲ್ಲ. ಅಲ್ಲೇನಾದ್ರೂ ನೀವುಗಳು ಎಸ್ ಐ ಟಿ ಅವರು ದಿಕ್ಕು ತಪ್ಪಿದ್ದೆ ತಪ್ಪಿಸಿದ್ರೆ, ಆ ಪಳೆಯುಳಿಕೆಯಲ್ಲಿ ಚೇಂಜ್ ಆಗಿದ್ರೆ, ಯಾವ್ದಾನ ಒತ್ತಡಕ್ಕೆ ಮಣಿದು ಇನ್ವೆಸ್ಟಿಗೇಷನ್ ದಿಕ್ಕನ್ನ ತಪ್ಪಿಸಿದ್ರೆ, ಭೀಮನ್ ಮೇಲೆ ಸುಳ್ಳು ಕೇಸ್ ಹಾಕಿ ಡೈವರ್ಟ್ ಮಾಡೋದು, I don't know, I doubt. ಯಾಕೆ ಡೌಟ್ ಬೀಳ್ಬಾರ್ದು? ನೀವು ನಿಯತ್ತಾಗಿದ್ರೆ ನೀವು ನೀವು ಎಕ್ಸುಮೇಷನ್ ಮಾಡಿರೋ ಅಂತ ಪಳೆಯುಳಿಕೆಗಳು ಎಷ್ಟು, ಎಲ್ಲಿಟ್ಟಿದ್ದೀರಾ, ಯಾರ್ದದು, ಎಷ್ಟು ಜನದದು, ಮಕ್ಕಳ ಹೆಣ್ಮಕ್ಳ ಸಿಕ್ಕೇ ಇಲ್ವಾ? ರಿಪೋರ್ಟ್ ಕೊಡಿ. ಪಾರದರ್ಶಕತೆ ಯಾಕೆಲ್ಲ ಎಸ್ ಐ ಟಿ ನಲ್ಲಿ? ನೀವೇನ್ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳ? ಯಾವ್ಯಾಕೆ ನಿಮ್ಮನ್ನ ನಂಬಬೇಕು? I why is there no transparency? Why Transparency Act applicable ಇಲ್ಲ ನಿಮ್ಗೆ? By the people, to the people, for the people. By the S I T, to the S I T, for the S I T and for the people who are interested. ಇವತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ಕಾಂಗ್ರೆಸ್ಸಿನ ಜಯಮಾಲಾ ಆಕ್ಟ್ರೆಸ್ ಅಂಡ್ ಜಯಮಾಲಾ ಭೇಟಿ ಮಾಡಿದ್ದಾರೆ, ತಾರಾ ಭೇಟಿ ಮಾಡಿದ್ದಾರೆ. ಏನಿದೇನು ಅಲ್ಲ, ನಮ್ಗನ್ಸುತ್ತೆ ಈ ಮಹಿಳಾ ಮಣಿಗಳು ಒಬ್ರು ಕೂಡ ಧರ್ಮಸ್ಥಳ ಹತ್ಯಾಕಾಂಡದ ಬಗ್ಗೆ ಒಂದು ಧ್ವನಿಯನ್ನ ಎತ್ತಿಲ್ಲ. They call themself no women.
They are all women icons. Why there is no voice against so many? ಅಷ್ಟು ಜನ ಹೆಣ್ಮಕ್ಳು ಪಾಪ ಸತ್ರು, ಹತ್ಯೆ ಹತ್ಯೆ ಆದ್ರು, ಮುಚ್ಚಾಕಿದ್ರು. ಆಮೇಲೆ ಧರ್ಮಸ್ಥಳದಲ್ಲಿ ಎಂಟೈರ್ ನಡೆದಿರುವಂತ ಮಿಸ್ಸಿಂಗ್ ಕೇಸ್ಗಳಲ್ಲಿ ಎಷ್ಟು ಜನ ಸಿಕ್ಕಿದ್ದಾರೆ? ಸರ್ಕಾರದ ಬಳಿ ಮಾಹಿತಿ ಇದೆಯಾ? ಎಸ್ ಐ ಟಿ ಬಳಿ ಮಾಹಿತಿ ಇದೆಯಾ? ಎಸ್ ಐ ಟಿಗೆ ಅವ್ರವ್ರ ಕಡೆಯವರು ಎಷ್ಟು ಜನ ಮಿಸ್ ಆಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಮ್ದೊಂದು ಕಂಪ್ಲೇಂಟ್ ಪೆಂಡಿಂಗ್ ಇದೆ, ಧರ್ಮ ಅಂತ ಫ್ರಮ್ ಗೋವಾ. ಎಷ್ಟು ಕಂಪ್ಲೇಂಟ್ ನಿಮ್ಮ ಹತ್ರ ರಿಸೀವ್ ಆಗಿದೆ? ಯಾಕೆ ನೀವು ಪಾರದರ್ಶಕತೆನ ಮೇಂಟೈನ್ ಮಾಡ್ತಾ ಇಲ್ಲ? ಹೊರಗಡೆಯಿಂದ ನಿಮ್ಗೆ ಎಷ್ಟು ಕಂಪ್ಲೇಂಟ್ಸ್ ಬಂದಿದೆ? ಎಷ್ಟು ಮೇಲೆ ಎಫ್ ಐ ಆರ್ ಹಾಕಿದ್ರೆ? ಎಷ್ಟು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀರಾ? ಸಿಕ್ಕಂತ ಪಳವಳಿಕೆಗಳನ್ನ ಕಸ್ತೂರ್ಬಾ ಹಾಸ್ಪಿಟಲ್ ಎಲ್ಲಿಟ್ಟಿದ್ದೀರಾ? ಅವ್ರನ್ನೇನಾದ್ರೂ ಬದಲಾವಣೆ ಗಿದಲಾವಣೆ ಮಾಡಿದಾರೆ? ಯಾರು ಕಾಯ್ತಾ ಇದ್ದಾರೆ? ಅದಕ್ಕೆ ಅದು ಬದಲಾವಣೆ ಆಗಿಲ್ಲ ಅಂತ ಏನ್ ಗ್ಯಾರಂಟಿ? ಭೀಮಾ ತಂದ್ಕೊಟ್ಟಂತ ಈ ಒಂದು ಸ್ಕಲ್ ಚೇಂಜ್ ಆಗಿಲ್ಲ ಅಂತ ಏನ್ ಗ್ಯಾರಂಟಿ? ಧರ್ಮಸ್ಥಳ ಪೊಲೀಸರು ಚೇಂಜ್ ಮಾಡಿಲ್ಲ, ನೀವು ಚೇಂಜ್ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ? ನಿಮ್ಮನ್ನ ಯಾಕೆ ನಾವು ನಂಬಬೇಕು? Do think you're a blood of Satya Harishchandra? Why should we believe S I T? ಯಾಕೆ ನೀವು ಪಾರದರ್ಶಕತೆ ಇಲ್ಲ? ಟ್ರಾನ್ಸ್ಪರೆನ್ಸಿ ಆಕ್ಟ್ ಅಪ್ಲೈ ಆಗಲ್ವಾ? ಸಂವಿಧಾನದ ಕಡೆ ನೀವು ಕೆಲಸ ಮಾಡಲ್ಲ? ನಮ್ ಟ್ಯಾಕ್ಸ್ ಅಲ್ಲಿ ನಿಮ್ಗೆ ಸಂಬಳ ಬರಲ್ವಾ? ಬಂದ್ರೆ ನೀವ್ ಯಾಕೆ ನಮ್ಗೆ ಯಾಕೆ ಪಾರದರ್ಶಕತೆ ಕೊಡ್ತಾ ಇಲ್ಲ? ಯಾಕೆ ಬಚ್ಚಿಡ್ತಾ ಇದ್ದೀರಾ? Lot many questions need to be answered. Definitely ಪ್ರತಿಯೊಂದು ವಿಚಾರನೂ ಸಿಬಿಐ, ಇಡಿ ಮತ್ತೆ ಸುಪ್ರೀಂ ಕೋರ್ಟ್ಗೆ ಸಕಲ ಸಕಲ ಸಮಯದಲ್ಲಿ ಹೋಗ್ತಾ ಇದೆ. We are intimating for last four five days. ನಾನು ಯಾವುದು ವಿಡಿಯೋಗಳನ್ನ ಮಾಡಕ್ಕಾಗ್ತಾ ಇಲ್ಲ because I was busy with some my own my work. But ಹಂಗಂತ okay, we are not we are not accepting whatever you are doing. Okay, ಧರ್ಮಸ್ಥಳಕ್ಕೆ ಧರ್ಮಸ್ಥಳದ ಬಗ್ಗೆ, ದೇವಸ್ಥಾನದ ಬಗ್ಗೆ ಯಾರು ಏನ್ ಮಾತಾಡ್ತಾ ಇಲ್ಲ. ಅಲ್ಲಿ ನಡೆದಿರೋ ಕೊಲೆಗಳ ಬಗ್ಗೆ ನಾವೆಲ್ಲ ಮಾತಾಡ್ತಾ ಇದೀವಿ. ತನಿಖೆ ಆಗ್ಲೇಬೇಕು. ನೀವ್ ಏನನ್ನ ಬರ್ಸ್ಕೊಳ್ಳಿ, ಕಿರ್ಚ್ಕೊಳ್ಳಿ. ಆಮೇಲೆ ಆ, ಹೊರಗಡೆಯಿಂದ ಫಂಡಿಂಗ್ ಆಗಿದೆ, ಧ್ವನಿ ಮಾಡ್ತಾರ ಅವ್ರ ಮೇಲೆ. ಆಯ್ತು ಗುರು, ಹೊರಗಡೆ ಹೊರಗಡೆಯಿಂದ ಫಂಡಿಂಗ್ ಆಗಿದೆ ಅಂತ ನೀವ್ ಅನ್ಕೊಂತೀರಾ, ಮಾಡ್ಕೊಂಡ್ರೆ ಮಾಡ್ಕೊಂಡು ಹಾಳ ಹೋಗ್ಲಿ, ತನಿಖೆ ಮಾಡ್ಲಿ ಅವ್ರ ಯೋಗ್ಯತೆಗೆ. ಆ ಅಲ್ಲ, ಎಲೆಕ್ಟ್ರಾನಿಕ್ ಬಾಂಡ್ಸ್ ಅಲ್ಲಿ ಸಾವಿರಾರು ಕೋಟಿ ಇಸ್ಕೊಂಡ ಇಸ್ಕೊಂಡವನೇ ಕಾನೂನು ಮಾಡ್ಕೊಂಡು ಬಚ್ಚಿಕೊಂತಾನೆ. ನಿಮ್ಗೆ ಯೋಗ್ಯತೆಗೆ ಬೆಂಕಿ ಹಾಕ. ಆ ನೀವು ಈ ದೇಶದಲ್ಲಿ ಆ, ಏನೋ ರಾಜಕಾರಣಿಗಳಿಗೆ, ಎಂ ಪಿಗಳಿಗೆ, ಎಂ ಎಲ್ ಎಗಳಿಗೊಂದು ಕಾನೂನು, ಪಕ್ಷಗಳಿಗೊಂದು ಕಾನೂನು, ನಮ್ಗೊಂದು ಕಾನೂನಾ? ಸಾವಿರಾರು ಕೋಟಿ ಇಸ್ಕೊಂಡ್ ಸಾಯ್ತಾರೆ ಎಲೆಕ್ಟ್ರಾನಿಕ್ ಬಾಂಡ್ಸ್ ಅಲ್ಲಿ, ಅದಕ್ಕೆ ಯಾಕೆ ಪಾರದರ್ಶಕತೆ ಇಲ್ಲ? ಆಯ್ತು, ಇಸ್ಕೊಂಡ್ರೆ ತನಿಖೆ ಮಾಡ್ಕೊಂಡು ಹಾಕೊಳ್ಳಿ, ಅದು ಬೇರೆ ವಿಚಾರ. We are not we don't care, we we care shit for all that shit things. ಈಗ ಇವ್ ನಾನೂರು ಗಾಡಿ ಎತ್ಕೊಂಡು ಹೋಗಿದ್ದ ವಿಶ್ವನಾಥ್, ಎಂ ಎಲ್ ಎ ವಿಶ್ವನಾಥ್, ಯಾರು ಫಂಡಿಂಗ್ ಮಾಡಿದ್ರು? ಅದ್ರ ಬಗ್ಗೆ ಯಾಕೆ ಇಡಿ ತನಿಖೆ ಮಾಡಕ್ಕಾಗಲ್ಲ? ಯಡಿಯೂರಪ್ಪನ ಮಗ, ಪೋಕ್ಸೋ ಕೇಸಲ್ಲಿ ಇರುವಂತ ಯಡಿಯೂರಪ್ಪನ ಮಗ ವಿಜಿ ಒಂದ್ ನಾಲ್ಕೈದು ಸತಿ ಹೋಗಿದ್ದಾನೆ. ಅಷ್ಟು ಜನಕ್ಕೆ, ಅಷ್ಟು ಕಾರುಗಳಿಗೆ, ಎಂ ಎಲ್ ಎಗಳಿಗೆ, ಸಿ ಟಿ ರವಿಗೆ, ಇವ್ರಿಗೆಲ್ಲ ಫಂಡಿಂಗ್ ಯಾರು ಮಾಡ್ತಾವ್ರೆ? ಇಡಿ ತನಿಖೆ ಆಗ್ಬೇಕಲ್ವಾ? ಯಾಕಾಗ್ಬಾರ್ದು? ನಾನ್ ಬೇಕಾದ್ರೆ ನಾವು we are already written to C B I and E D. ಇದ್ರ ಬಗ್ಗೆ ಒಂದು ತನಿಖೆ ಆಗ್ಲಿ. ಆಮೇಲೆ ಆ ಉದಯ್ ಜೈನು ಅವ್ರನ್ನೆಲ್ಲ ಇಂಟ್ರೋಗೇಷನ್ ಕರೆಕ್ಟ್ ಆಗಿ ಮಾಡಿ ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಹಾಕ್ಬೋದಲ್ವಾ? Why not this a brain mapping?
ಆಮೇಲೆ ಅದು ನಿಜ ಹೇಳೋ ಅಂತ ಪ್ರಕ್ರಿಯೆ ಅಲ್ಲ, ಒಂದಷ್ಟು ಸಾರಾಂಶಗಳನ್ನ ಬ್ರೈನ್ ಮ್ಯಾಪಿಂಗ್ ಅಲ್ಲಿ ಗೊತ್ತಾಗುತ್ತೆ, ಪಲ್ಸ್ ಗೊತ್ತಾಗುತ್ತೆ ಅದ್ರ ಮೇಲೆ. ಆಮೇಲೆ ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕಾದ್ರೂ ಕೂಡ ಕರ್ನಾಟಕದ ಡಾಕ್ಟರ್ ಜೊತೆನಲ್ಲಿ I think we want Goa ಅಥವಾ ಮುಂಬೈ ಡಾಕ್ಟರ್ಸ್ ಟೀಮು, ಹೊರಗಡೆ ಸ್ಟೇಟ್ ಇಂದ ಹೊರಗಡೆ ಇರುವಂತ ಟೀಮು ಇದನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು. ನಿಮ್ಗೆ ಇಷ್ಟ ಬಂದಂಗೇನೋ ಅಲ್ಲಿ ಪುಂಗು ಪುಸ್ಕಾಣಿ ಮಾಡ್ಬಿಟ್ಟು ಶೂಟ್ ಮಾಡಿ ಆ ರಿಪೋರ್ಟ್ ಸುಳ್ಳು ರಿಪೋರ್ಟ್ ತಗೊಂಬಂದ್ ಹಾಕಿದ್ರೆ ನಾವ್ ಯಾರು ಒಪ್ಪೋದಲ್ಲ. If at all if the brain mapping takes place, we want doctors from out of the state to handle that brain mapping, because we don't believe in. ನಾವು ಆಲ್ರೆಡಿ ಸುಪ್ರೀಂ ಕೋರ್ಟ್ಗೆ ಬರ್ದಿದ್ದೇವೆ, ಆ ಬೆಳ್ತಂಗಡಿಯಲ್ಲಿ ನಡೀತಾ ಇರುವಂತ ಮ್ಯಾಜಿಸ್ಟ್ರೇಟ್ ಆ ಅಲ್ಲಿಂದ ಜುಡಿಷಿಯನ್ ಬೇರೆ ಸ್ಟೇಟ್ಗೆ ಹಾಕಿ ಅಂತ. ಈ ಎಸ್ ಐ ಟಿ ನ ಮಾನಿಟರ್ ಮಾಡಬೇಕು. ಮತ್ತೆ S I T investigation, till date investigation ನ ಸುಪ್ರೀಂ ಕೋರ್ಟಿನ ಕೆಳಗಡೆ, ಸುಪ್ರೀಂ ಕೋರ್ಟ್ ಅಪಾಯಿಂಟೆಡ್ ಕಮಿಟಿ ಕೆಳಗಡೆ ಆಡಿಟ್ ಮಾಡಬೇಕು. ಇವ್ರು ಮಾಡಿರುವಂತ ತನಿಖೆ ನಿಜವಾಗ್ಲೂ ಯೋಗ್ಯಪೂರ್ಣನ ಅಥವಾ ಅಯೋಗ್ಯ ರೀತಿ ಇದೆಯಾ, ಅಥವಾ ಕಳ್ಳತನಗಳಿಂದ ಕೂಡಿದ್ಯಾ, ಭ್ರಷ್ಟಾಚಾರದಿಂದ ಕೂಡಿದ್ಯಾ, ಅಥವಾ ಈ ಎನ್ಫೋರ್ಸ್ಮೆಂಟ್ ಸುಳ್ ಸುಳ್ಳು ರಿಪೋರ್ಟ್ ಏನಾರ ಮಾಡಿದಾರ, ಇದ್ರ ಬಗ್ಗೆ ಆ ಎಸ್ ಐ ಟಿ ಮಾಡಿರೋ ತನಿಖೆನ ವೆರಿಫೈ ಮಾಡಿಸೇ ಮಾಡಿಸ್ತೀವಿ, ಅದು ಬಿಡೋದಿಲ್ಲ ಅಂತ ಹೇಳ್ತಾ ಇಲ್ಲ ಇವನ್ನ ಮುಗಿಸ್ತಾ ಇದ್ದೀನಿ. Thanks a lot, love you all. We believe in constitution, but we don't believe in S I T's investigation. ಯಾಕೆ ಅಂತಂದ್ರೆ ಇದು ಇದುವರೆಗೂ ಪಾರದರ್ಶಕತೆ ಇಲ್ಲ ಅಂತ ಹೇಳುತ್ತಾ, ನಾವ್ ಯಾರು ಕೂಡ ಯಾರ ಜೊತೆನೂ ಕಾಂಪ್ರಮೈಸ್ ಮಾಡ್ಕೊಳ್ಳೋ, ನೀವು ಇಡಿ ಎಲ್ಲ ಸಿ ಡಿ ಎಲ್ಲ ಬಿಡಿ ಎಲ್ಲ ಯಾವ್ದೋ ಒಂದು ತನಿಖೆ ಮಾಡ್ಕೊಂಡು ಹಾಳಾಗಿ ಹೋಗಿ, ಬಟ್ ಎಸ್ ಐ ಟಿ ನೆಟ್ ನಡೀತಾ ಇದೆಯಲ್ಲ ಕೂಡ ನಾವು ಸುಪ್ರೀಂ ಕೋರ್ಟ್ ಮುಖಾಂತರ ಇದನ್ನ ವಾಚ್ ಮಾಡ್ತಾ ಇದೀವಿ ಅಂತ ಹೇಳುತ್ತಾ, ನ್ಯಾಯ ಸಿಗಲೇಬೇಕು, ಸಿಕ್ಕೇ ಸಿಗುತ್ತೆ. ಗೆದ್ದೇ ಗೆಲ್ತೀವಿ, ಒಂದ್ ದಿವಸ ಗೆದ್ದೇ ಗೆಲ್ತೀವಿ, ಗೆದ್ದೇ ಗೆಲ್ತೀವಿ, ಒಂದ್ ದಿವಸ ಗೆದ್ದೇ ಗೆಲ್ತೀವಿ. Definitely we will win, but definitely a day is not far. Thanks a lot. Love you Karnataka, love you Bengaluru, love you Dharmasthala.